ಹಾಯ್ ಫ್ರೆಂಡ್ಸ್, Prabha Paro ರೆಸಿಪಿಗೆ ಸ್ವಾಗತ. ಇವತ್ತಿನ ರೆಸಿಪಿ VegetableIdli. ಇದನ್ನು ಕೇಳಿದ ತಕ್ಷಣ ಮಾಡಿಕೊಡ್ಬೋದು. ಇದಕ್ಕೆ ಅಕ್ಕಿ ನೆನೆಸೋದು ಬೇಡ, ಉದ್ದಿನ ಬೇಳೆನೂ ಬೇಡ. ನೋಡಿ ಎಷ್ಟು ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿದೆ ಗೊತ್ತಾ, ಘಮ ಘಮ ಅಂತ ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ. ತಿಂತಾ ಇದ್ದರೆ ಕಂಟಿನ್ಯೂ ತಿಂತಾ ಇರ್ತೀವಿ. ನಾನಂತೂ ಈ 6 ಇಡ್ಲಿನೂ ತಿಂದುಬಿಟ್ಟೆ. ನಾನು ಯಾವುದೇ ರೆಸಿಪಿ ಮಾಡಿದ್ರೂ ಫಸ್ಟ್ ನಾನು ಟೇಸ್ಟ್ ಮಾಡಿ ಚೆನ್ನಾಗಿದೆಯಾ ಅಂತ ಅನಿಸಿದ ಮೇಲೇ, ಮನೇಲಿ ಮಕ್ಕಳು ಚೆನ್ನಾಗಿದೆ ಅಂದಮೇಲೆ ನಾನು ಅದನ್ನು ಪೋಸ್ಟ್ ಮಾಡ್ತೀನಿ. ಬನ್ನಿ ಶುರು ಮಾಡೋಣ. ಮೊದಲಿಗೆ ಒಂದು ಚಿಕ್ಕ ಲೋಟದಲ್ಲಿ ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ, ಅಂದರೆ ಮೀಡಿಯಮ್ ರವೆ. ಈಗ ಅದೇ ಲೋಟದಲ್ಲಿ ನಂದಿನಿ ಮೊಸರು ಒಂದು ಬಟ್ಲು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕಿ ಒಂದು ಸೌಟಲ್ಲಿ ಇದನ್ನು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈಗಿದೆ ಮೊಸರಿನ ಲೋಟಕ್ಕೆ ಅರ್ಧ ಲೋಟ ಅಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಕೊಳ್ಳಿ ರವೆ ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ. ಇಡ್ಲಿ ಹಿಟ್ಟಿನ ಹದ ಇರಬೇಕು. ಅಕಸ್ಮಾತ್ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತೆಳು ಅನಿಸಿದರೆ ಸ್ವಲ್ಪ ರವೆ ಹಾಕ್ಕೊಳ್ಳಿ. ನಂದಿನಿ ಮೊಸರು ತುಂಬ ಹುಳಿ ಇರುತ್ತೆ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಿದ ಮೇಲೆ ಚೆನ್ನಾಗಿ ಇದನ್ನು ಕಲಿಸ್ಬಿಟ್ಟು ಒಂದು ಪಕ್ಕಕ್ಕೆ ಎತ್ತಿಡೋಣ. ಒಂದು ಅರ್ಧ ಯೆಲ್ಲೋ ಕ್ಯಾಪ್ಸಿಕಮ್, ಒಂದು ಅರ್ಧ ಗ್ರೀನ್ ಕ್ಯಾಪ್ಸಿಕಮ್, ಆಮೇಲೆ ಇಂಗ್ಲೀಷ್ ಕುಕುಂಬರ್ ಒಂದು ಕಾಲು ಭಾಗ, ಒಂದು ಅರ್ಧ ಕ್ಯಾರೆಟು ಇಟ್ಕೊಂಡಿದ್ದೀನಿ. ನೀವಿನ್ನೂ ಮನೇಲಿ ಬೇರೆ ತರಕಾರಿಗಳು ಅಂದರೆ ಮಶ್ರೂಮ್ ಆಗಿರ್ಬೋದು ಅಥವಾ ಬಟಾಣಿ ಆಗಿರ್ಬೋದು, ನಿಮ್ಗೆ ಯಾವ ತರಕಾರಿ ಇದೆಯೋ ಅದನ್ನು ನೀವು ಇಟ್ಕೋಬೋದು. ನಾನೀಗ ಸೌತೆಕಾಯಿ ಸಿಪ್ಪೆ ಮತ್ತು ಬೀಜ ತೆಗೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆಯೇ ಎಲ್ಲ ತರಕಾರಿಗಳನ್ನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ಕ್ಯಾರೆಟ್ನ ಮಾತ್ರ ಸಪ್ರೇಟಾಗಿ ಇಟ್ಕೋಬೇಕು, ಯಾಕಂದರೆ ಕ್ಯಾರೆಟ್ ಗಟ್ಟಿ ಇರುತ್ತಲ್ವ, ಅದನ್ನು ಚಿಕ್ಕ ಚಿಕ್ಕದಾಗಿ ಅದನ್ನು ಮೊದಲು ಬೇಯಿಸ್ಕೋಬೇಕಾಗಿರೋದ್ರಿಂದ ಅದನ್ನು ಮಾತ್ರ ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡು ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ನಾನಿಲ್ಲೊಂದು ಸ್ವಲ್ಪ ಸ್ವೀಟ್ ಕಾರ್ನ್ ಕೂಡ ಬಿಡಿಸಿಟ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿರೋದು, ಆಮೇಲೆ ಒಂದು ಸ್ವಲ್ಪ ಹಿಂಗು ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಮೊದಲಿಗೆ ನಾನು ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಜಾಸ್ತಿ ಅನ್ನಿಸ್ತು, ಅದಕ್ಕೆ ಸ್ವಲ್ಪ ಎತ್ತಿಟ್ಬಿಟ್ಟೆ. ಆಮೇಲೆ ಈರುಳ್ಳಿ, ಆಮೇಲೆ ಎಲ್ಲ ತರಕಾರಿಗಳನ್ನ ಹಾಕಿ ಚೆನ್ನಾಗಿ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪಿನ ಪುಡಿನೂ ಹಾಕ್ಕೊಳ್ಳೋಣ. ಎಲ್ಲ ತರಕಾರಿನ ತುಂಬ ನುಣ್ಣಗೆ ಬೇಯಿಸೋಕೆ ಹೋಗಬಾರ್ದು, ಅರೆ ಬರೆಯಾಗಿ ಬೇಯಬೇಕು, ಆ ಥರ ಕ್ರಿಸ್ಪಿಯಾಗೂ ಇರಬೇಕದು. ಆಮೇಲೆ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಬೇಯಿಸ್ಕೊಳ್ಳೋಣ. ಈಗ 2 ನಿಮಿಷ ಆಗಿದೆ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಳ್ಳೋಣ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆರಕ್ಕೆ ಬಿಟ್ಬಿಡೋಣ ಅದನ್ನು. ಒಂದು 2 ನಿಮಿಷ ಆರಿದ್ರೆ ಸಾಕು, ಜಾಸ್ತಿ ಏನು ಆರೋದು ಬೇಡ. ಈಗ ತರಕಾರಿ ಆರಿದೆ. ಈಗ ಹಿಟ್ಟು ತಗೊಳ್ಳೋಣ. ಈಗ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ತರಕಾರಿನೆಲ್ಲ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಇನೋ ಪೌಡರ್ನ ಇನ್ನೇನು ಪಾತ್ರೆಗೆ ಇಡ್ಲಿ ಹಿಟ್ಟು ಹಾಕ್ತೀವಿ ಅನ್ನೋವಾಗ ಮಿಕ್ಸ್ ಮಾಡಬೇಕು. ಅದಕ್ಕೂ ಮುಂಚೆ ನಾವಿಲ್ಲಿ ಇಡ್ಲಿ ಪಾತ್ರೆನೆಲ್ಲ ತೊಗೊಂಡು ಅದಕ್ಕೆ ಎಣ್ಣೆ ಎಲ್ಲ ಸವರಿ ಮತ್ತು ಇಡ್ಲಿ ಪಾತ್ರೆನಲ್ಲಿ ನೀರಿಟ್ಟು ಅದನ್ನು ಸ್ಟವ್ ಮೇಲೆ ಇಟ್ಬಿಡ್ತೀನಿ. ನೋಡಿ, ನಾನು ಇನೋ ಪೌಡರ್ನ ಮೊದಲು ಯೂಸ್ ಮಾಡಿ ಕಾಲು ಪ್ಯಾಕೆಟಷ್ಟು ಎತ್ತಿಟ್ಟಿದ್ದೀನಿ. ನಾನು ಯಾವಾಗಲೂ ಈನೋನ ಡೈರೆಕ್ಟಾಗಿ ಹಾಕೋದಿಲ್ಲ, ಒಂದು ಚಿಕ್ಕ ಬಟ್ಲಿಗೆ ಹಾಕ್ಕೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡಿನೇ ಹಾಕೋದು. ಹಾಗೆ ಹಾಕಿದ್ರೆ ಅದು ಕೆಲವೊಂದು ಸತಿ ಜಾಸ್ತಿನೂ ಬಿದ್ದುಬಿಡುತ್ತೆ, ಮತ್ತು ಸರಿಯಾಗಿ ಮಿಕ್ಸ್ ಆಗಿದ್ರೆ ಮಧ್ಯದಲ್ಲಿ ಹಳದಿ ಹಳದಿ ಗಂಟುಗಳಂಗೆ ಸಿಗುತ್ತೆ. ಅದಕ್ಕೆ ನಾನು ಹಂಗೆ ಹಾಕಲ್ಲ. ಇಡ್ಲಿ ಪಾತ್ರೆನಲ್ಲಿ ಹಾಕಾದ್ಮೇಲೆ ಇದನ್ನು 10ರಿಂದ 12 ನಿಮಿಷ ಬೇಯಿಸ್ಕೋಬೇಕು. ಇಡ್ಲಿ ಬೇಯೋ ಅಷ್ಟೊತ್ತಿಗೆ ನಾವು ಒಂದು ಇಡ್ಲಿ ಚಟ್ನಿ ರೆಡಿ ಮಾಡ್ಕೊಂಬಿಡೋಣ. ನಾನಿಲ್ಲಿ ಕಾಯಿ ಉಪಯೋಗಿಸ್ತಾ ಇಲ್ಲ ನೋಡಿ, ಕಾಯಿ ಇಲ್ಲದೇ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ ನಾನು. ಒಂದು ಈರುಳ್ಳಿ ತೊಗೊಂಡು ಈ ಥರ ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡು ಇಟ್ಕೋಬೇಕು. ಒಂದು 3 ಮೆಣಸಿನ್ಕಾಯಿನ ಮುರಿದು ಇಟ್ಕೊಳ್ತಾ ಇದ್ದೀನಿ. ನಾನು 4 ಕಾಳು ಬಿಡಿಸಿದ ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ನಾವು ತರಕಾರಿ ಒಗ್ಗರಣೆ ಮಾಡಿದ್ವಲ್ಲ, ಅದೇ ಬಾಣಲಿಗೆನೆ ಇನ್ನೂ 1 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿನೆಲ್ಲ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ತುಂಬ ಹಸಿನೂ ಇರಬಾರ್ದು, ತುಂಬ ಬೇಯಲೂಬಾರ್ದು, ಹಾಗಿರಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಹುರಿದಿದ್ದಾದಮೇಲೆ ನೋಡಿ ಈ ಥರ ಪಕ್ಕಕ್ಕೆ ಸೇರಿಸಿ ಎಣ್ಣೆ ಎಲ್ಲ ಈ ಕಡೆ ಬರೋ ಥರ ಮಾಡ್ಕೊಳ್ಳೋಣ. ಅದೇ ಎಣ್ಣೆಲೆ ಮತ್ತೆ ಒಗ್ಗರಣೆಗೆ ಹಾಕೋದು. ಸೊ ಎಣ್ಣೆ ಏನು ಅದಕ್ಕೆ ಚಟ್ನಿಗೆ ಬರೋದು ಬೇಡ. ಚಿಕ್ಕದೊಂದು ಮಿಕ್ಸಿ ಜಾರ್ ಇಟ್ಕೊಂಡು 4 ಟೀ ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಈ ಥರ ಪಕ್ಕಕ್ಕೆ ಸೇರಿಸಿ ಬೇಯಿಸ್ಕೊಂಡಿರೋ ಈರುಳ್ಳಿನೆಲ್ಲ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಚಿಕ್ಕದಾಗಿ 2 ಶುಂಠಿ ಪೀಸು ಹಾಕ್ಕೋಬೇಕು. ಹೇಳೋದು ಮರ್ತೋಯ್ತು, ಸಾರಿ. ಹುಣಸೆಹಣ್ಣಿನ ಗೊಜ್ಜು 1/4 ಚಮಚಕ್ಕಿಂತ ಕಡಿಮೆ ಹಾಕ್ಕೋಬೇಕು. ನಿಮಗೆ ಹುಳಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ. ನುಣ್ಣಗೂ ಬೇಡ, ತುಂಬ ತರಿ ತರಿಯಾಗೂ ಬೇಡ, ಆ ಥರ ಮಾಡ್ಕೊಂಬರ್ಬೇಕು. ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಇಷ್ಟು ಗಟ್ಟಿಗಿದ್ರೆ ಸಾಕು, ಇಷ್ಟು ತರಿ ತರಿಯಾಗಿದ್ರೆ ಸಾಕು. ಕಾಣಿಸ್ತಿದೆಯಲ್ಲ, ತುಂಬ ನುಣ್ಣಗೇನು ಬೇಡ. ಇದು ಸೇಮ್ ತೆಂಗಿನಕಾಯಿ ಚಟ್ನಿ ಟೇಸ್ಟೇ ಕೊಡುತ್ತೆ ನಿಮಗೆ. ನಾವು ಈರುಳ್ಳಿ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ, ಅದೇ ಬಾಣಲಿನೇ ಹಾಗೆ ಇಟ್ಕೊಂಡಿದ್ದೀವಿ ನೋಡಿ. ಅದರೊಳಗೆ ಎಣ್ಣೆ ಇತ್ತಲ್ವ, ಅದು ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಮತ್ತು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಾಗೆ ಒಂದು 4 ಮುರಿದಿದ್ದ ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಹಾಕಿದರೆ ಚಟ್ನಿಗೆ ಒಗ್ಗರಣೆ ರೆಡಿ ಆಯಿತು. ಸ್ಟವ್ ಆಫ್ ಮಾಡಿ ಒಂದು 2 ನಿಮಿಷ ಆದಮೇಲೆ ನಾವು ರುಬ್ಕೊಂಡಿರೋಂಥ ಚಟ್ನಿನೆಲ್ಲ ಇದಕ್ಕೆ ಹಾಕ್ಬಿಡಬೇಕು. ಹಾಗೆ ಮಿಕ್ಸಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಾಕಿದ್ರೆ ತೆಳುವಾಗಿರೋ ಚಟ್ನಿ ಕೂಡ ರೆಡಿ ಆಗೋಗುತ್ತೆ. ಇಡ್ಲಿನೂ ರೆಡಿಯಾಗಿದೆ ಫ್ರೆಂಡ್ಸ್. ತೆಗಿತಾ ಇದ್ದರೆ ಘಮ ಘಮ ಅಂತ ಚೆನ್ನಾಗಿ ವಾಸನೆ ಬರ್ತಿದೆ. ನನಗಂತೂ ತುಂಬ ಹೊಟ್ಟೆ ಹಸಿತಿದೆ. ಅದಕ್ಕೆ ನಾನು ಫಸ್ಟ್ ತಿಂದ್ಬಿಟ್ಟೆ ಫ್ರೆಂಡ್ಸ್ ಇದನ್ನು. ಆಮೇಲೆ ವೀಡಿಯೋ ಎಡಿಟ್ ಮಾಡಿ ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು. ನೀವು ಮನೇಲಿ ಟ್ರೈ ಮಾಡಿ, ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗೂ ತಿಳಿಸಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you friends, thank you for watching.